ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಸಾದಿಕ್ ಶಾಲಿ.
ನಿಮಗೆಲ್ಲ ನಿಮಗೂ ಕೂಡ ಗೊತ್ತು, ನಮ್ಮ ಒಂದು ಎ ಪಿ ಎಂ ಸಿ ಕೂಡ ಲಿಂಗ್ ಸಿನ್ನೂರಿ ಟ್ರಾನ್ಸ್ಫರ್ ಆಯ್ತು. ಆಮೇಲೆ ಆರ್ ಟಿ ಆಫೀಸ್ ಕೂಡ ಸಿನ್ನೂರಿ ಟ್ರಾನ್ಸ್ಫರ್ ಆಯ್ತು ಅಂತ ಹೇಳಿ ಜನರು ಹೇಳ್ತಾ ಇದ್ದಾರೆ. ಸರ್, ಈ ತರ ಆಗೋಕೆ ಏನ್ ಕಾರಣ ಸರ್?
ನೋಡಿ, ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ನಾವು ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಶಾಸಕರುಗಳು. ಇವತ್ತ ಸರ್ಕಾರಗಳು ಏನೋ ಆದೇಶ ಮಾಡ್ಕೋಬೇಕಂದ್ರೆ ಸರ್ಕಾರಕ್ಕೆ ಪವರ್ ಇದೆ, ಅವ್ರು ಏನ್ ಬೇಕಾದ್ರೂ ಆದೇಶ ಮಾಡ್ಕೋಬಹುದು ಇವತ್ತು. ಆದ್ರೆ ಇಲ್ಲಿ ಏನು ಆಗಿರ್ತಕ್ಕಂಥ ಮಂಜೂರಾತಿ ಆದಂತ ನೀವು ಇಲ್ಲಿಂದ ತೆಗಿತಾ ಇದಾರಲ್ಲ, ಇದು ದೊಡ್ಡ ತಪ್ಪು ಮಾಡ್ತಾ ಇದೆ ಸರ್ಕಾರ. ಅದು ಇವತ್ತು ನಿನ್ನೆದಿರ್ತಕ್ಕಂಥ ಆಫೀಸ್ಗಳಲ್ಲ, ಅವು ಬಹುಕಾಲಗಳಿಂದ ಇರ್ತಕ್ಕಂಥ ಆಫೀಸ್ಗಳು. ಲಿಂಗಸೂರು ತಾಲೂಕು ಅಂದ್ರೆ ಜಿಲ್ಲಾ ಮಟ್ಟದಲ್ಲಿ ಇವತ್ತು ಜಿಲ್ಲಾ ಬೆಳವಣಿಗೆಯಲ್ಲಿ ಕಾಣತಕ್ಕಂಥ ಮಟ್ಟದಲ್ಲಿ ಇವತ್ತು ಲಿಂಗಸೂರು ತಾಲೂಕು ಬೆಳೀತಾ ಇದೆ. ಇಲ್ಲಿರ್ತಕ್ಕಂಥ ಸಮಸ್ಯೆಗಳು ಇವತ್ತು ಸರ್ಕಾರ ಏನಾದ್ರು ಗಮನಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಜನರು ಏನಿದೆ ಇವತ್ತು ಲಿಂಗಸೂರು ತಾಲೂಕಿನ ಜನ ಅವ್ರಿಗೆ ತಕ್ಕ ಪಾಠ ಕಲಿಸ್ತಾರೆ ಸರ್ಕಾರಕ್ಕೆ. ಸರ್ಕಾರದಲ್ಲಿ ನಾವು ಒತ್ತಡ ಹಾಕ್ತೀವಿ, ಹೋರಾಟ ಮಾಡ್ತೀವಿ. ಈಗೇನು ಅಧಿವೇಶನ ನಡೀತದೆ ಈ ತಿಂಗಳ ಅಧಿವೇಶನದಲ್ಲಿ ಇಡೀ ಭಾರತೀಯ ಜನತಾ ಪಕ್ಷದ ನಮ್ಮ ಮುಖಂಡರುಗಳನ್ನ, ವಿರೋಧ ಪಕ್ಷದ ನಾಯಕರನ್ನ, ಪಕ್ಷದ ಅಧ್ಯಕ್ಷರನ್ನ, ಮುಖಂಡರು ಎಲ್ಲರೂ ಸಮ್ಮುಖದಲ್ಲಿ ತಗೊಂಡು ಇವತ್ತು ನಮ್ಮ ತಾಲೂಕಿನ ಬಗ್ಗೆ ನಾವು ಹೋರಾಟ ಮಾಡಕ್ಕೆ ನಾವು ಸಿದ್ಧರಾಗಿದ್ದೀವಿ. ಇಲ್ಲಿ ಇಲ್ಲಿ ಏನು ಲೋಕಲ್ ಸಮಸ್ಯೆ ಇದೆಯಲ್ಲ, ಇಲ್ಲೆಲ್ಲರೂ ನಮಗೆ ಸಾಥ್ ಬಿಟ್ಟಿದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇಲ್ಲಿ ಯಾವ್ಯಾವ್ರಿಗೆ ಹೋರಾಟ ನಮ್ಮದಂದ್ರೆ ಎರಡ್ನೂರು ಬೆಡ್ಡಿನ ಆಸ್ಪತ್ರೆ ಒಳ್ಳೆ ಲಿಂಗಸೂರು ಕೊಡೋವರೆಗೆ ನಮ್ಮ ಹೋರಾಟ ಖಂಡಿತವಾಗಿ ನಿಲ್ಸಲ್ಲ. ಆಸ್ಪತ್ರೆ ತಗೊಂಡೇ ತಗೊಂತೀವಿ, ಸರ್ಕಾರ ಕೊಡ್ಲೇಬೇಕು ನಮಗೆ ಒಳ್ಳೆ.
ತಾಲೂಕಿಗೆ ಅನ್ಯಾಯ ಆಗಿದೆ. ಇದು ಅನ್ಯಾಯ ಮಾಡಿದ ಶಾಸಕರು ನಿರ್ಲಕ್ಷ್ಯ ವಹಿಸಿದ್ದಾರೆ, ಮತ್ತೆ ಹಾಗೂ ಜಿ ಎಸ್ ಹುಲಿಗೇರಿ ಅವರು ನಿರ್ಲಕ್ಷ್ಯ ವಹಿಸಿದ್ದಾರೆ. ಇವರು ವಿರುದ್ಧ ಇವತ್ತು ಹೋರಾಟ ನಾವು ಮಾಡ್ತಾ ಇದ್ದೀವಿ. ಅವರು ಬೆಂಬಲ ಕೊಡ್ತಾ ಅಂತ ಹೇಳ್ತಿದ್ದಾರೆ. ಬೆಂಬಲ ಇಲ್ಲಿ ಕೊಡ್ಬೇಕಾ, ಬೆಂಬಲ ಅಲ್ಲಿ ಹೋಗಿ ಕೇಳ್ಬೇಕಾ? ಅಧಿವೇಶನದಾಗ ಅವರು ಹೋರಾಟ ಮಾಡಬೇಕು. ಇವ್ರು ನಮ್ಮ ಜೊತೆ ಹೋರಾಟ ಮಾಡಕ್ ಬೇಕಾಗಿಲ್ಲ, ಇವರು ಅಲ್ಲಿ ಹೋಗಿ ಹೋರಾಟ ಮಾಡ್ಬೇಕಂತ ನಾ ಹೇಳ್ತೀನಿ. ಇವ್ರು ನಮ್ಗೆ ಇವು ಈ ಹೋರಾಟ ಬರ್ಬೇಕಂತ ಬೇಕಾಗಿಲ್ಲ. ಇವರು ಇವರು ಹೋಗಿ ಅಲ್ಲಿ ಅಧಿವೇಶನ ಹೋಗಿ ಟೇಬಲ್ ಕೂತು ಹೋರಾಟ ಮಾಡಬೇಕು. ನಮ್ಮ ಜೊತೆ ಹೋರಾಟ ಮಾಡೋ ಉಪಯೋಗ ಏನು ಅವರು? ಅದರ ಸಂಬಂಧ ನಾವೇ ಅವರೇ ನಿರ್ಲಕ್ಷ್ಯ ಕಾರಣ. ಎಂ ಎಲ್ ಸಿ ಅವರು, ಶರಣಗೌಡ ಬಯ್ಯಾಪುರ ಅವರು, ಮಾಜಿ ಶಾಸಕರು ಹುಲಿಗೇರಿ ಅವರು, ಅವ್ರ ಸರ್ಕಾರ ಐತೆ, ಅವರು ಅವರು ಮಾಡ್ಬೋದಿತ್ತು, ಅವರು ಮಾಡಿಲ್ಲ. ಆದರೆ ನಮ್ಮ ಶಾಸಕರು, ಲೋಕಲ್ ಶಾಸಕರು ಅವರು ನಿರ್ಲಕ್ಷ್ಯ ನಿರ್ಲಕ್ಷ್ಯ ವಹಿಸಿದ್ದಾರೆ. ಆದ ಕಾರಣ ನಾವು ಇವತ್ತು ಹೋರಾಟ ಮಾಡ್ತಿದ್ದೀವಲ್ಲ, ಅವ್ರ ವಿರುದ್ಧನೇ ಹೋರಾಟ ಮಾಡ್ತೀವಿ. ಹೋರಾಟ ಇದು ಇಷ್ಟಕ್ಕೆ ನಿಂದ್ರಲ್ಲ, ಮತ್ತೆ ಮುಂದೆ ಮುಂದೆ ಬರ್ತದೆ ಹೋರಾಟ.
ಇಂದು ಲಿಂಗಸೂರಿನಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ಲಿಂಗಸೂರು ವರ್ತಕರ ಸಂಘ, ವಕೀಲರ ಸಂಘ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಜೆಡಿಎಸ್ ಕಾರ್ಯಕರ್ತರು, ಸಂಪೂರ್ಣ ಲಿಂಗಸೂರಿನ ಜನತೆ ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಲಿಂಗಸೂರಿಗೆ ಸ್ಯಾಂಕ್ಷನ್ ಆಗಿದ್ದ ಎರಡು ನೂರು ಬೆಡ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ರದ್ದುಗೊಳಿಸಿ ಸಿಂಧನೂರಿಗೆ ಕೊಟ್ಟಿರುವುದನ್ನು ವಿರೋಧಿಸಿ ಸಮಸ್ತ ಲಿಂಗಸೂರಿನ ಜನ ಸ್ವ ಇಚ್ಛೆಯಿಂದ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡು ತಮ್ಮ ಮನವಿ ಪತ್ರವನ್ನು ಸಹಾಯಕ ಆಯುಕ್ತರು ಲಿಂಗಸೂರು ಇವರ ಮುಖಾಂತರ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡರುಗಳು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವರದಿ ಸಾದಿಕ್ ಶಾಲಿ, BOSS Tv, ಲಿಂಗಸಗೂರು.
ತಮಗೆಲ್ಲ ಗೊತ್ತಿರುವಂತಹ ಒಂದು ವಿಷಯ, ಲಿಂಗಸೂರಿಗೆ ಸ್ಯಾಂಕ್ಷನ್ ಆದಂತಹ ಎರಡ್ ನೂರು ಬೆಡ್ಡಿನ ಒಂದು ಆಸ್ಪತ್ರೆ ಕಾರಣಾಂತರ ಕ- ಇದರಿಂದ ಆಮೇಲೆ ಕಾರಣದ ಕೈಗಳ ಕೈವಾಡದಿಂದಾಗಿ ಕೈ ಜಾರಿ ಹೋಗಿದೆ. ಆದ್ರಿಂದ ಪ್ರತಿಯೊಬ್ಬ ಲಿಂಗಸೂರಿನ ವ್ಯಕ್ತಿ ಇವತ್ತು ಕಿಚ್ಚೆತ್ತಿದೆ. ಯಾವುದೇ ಕಾರಣಕ್ಕೂ ತಮ್ಮ ಪ್ರಾಣ ಕೊಟ್ಟಾದ್ರೂ ಈ ಒಂದು ನಮಗೆ ಸ ದಕ್ಕಿತ್ತು, ಅದೇನು ಕಸ್ಕೊಂಡಿದ್ದಾರೆ ಅದನ್ನು ಪ ಮದು ಮ- ಮರಳಿ ಪಡಿಲೇಬೇಕನ್ನೋ ಒಂದು ಉದ್ದೇಶದಿಂದ ಇವತ್ತೆಲ್ಲರೂ ಸೇರಿದೀವಿ. ನಮ್ಮ ಜೊತೆಗೆ ಶಾಸಕರು ಇದ್ದಾರೆ, ಅವರು ಮಾತಾಡೋದು. ಸರ್ ನಮಸ್ಕಾರ. ಸರ್, ಇವತ್ತಿನ ಒಂದು ಹೋರಾಟದ ಬಗ್ಗೆ ತಾವೇನು ಹೇಳಕ್ ಬಯಸ್ತೀರಾ?
ನೋಡಿ, ಇವತ್ತ ಸರ್ಕಾರ ಎರಡು ನೂರು ಬೆಡ್ಡಿನ ಆಸ್ಪತ್ರೆಯನ್ನ ಲಿಂಗಸೂರಿಗೆ ಕೊಟ್ಟು, ಬಜೆಟ್ನಲ್ಲಿ ಘೋಷಣೆ ಮಾಡಿ ಲಿಂಗಸೂರಿಗೆ ಕೊಟ್ಟು ಮತ್ತು ಇವತ್ತು ವಾಪಸ್ ಪಡ್ಕೊಂಡಿದೆ. ಪಡ್ಕೊಂಡು ಬೇರೆ ಕ್ಷೇತ್ರಗಳಿಗೆ, ಅವರು ಕಾಂಗ್ರೆಸ್ ಶಾಸಕರಿದ್ದಂಥ ಕ್ಷೇತ್ರಗಳಿಗೆ ಕೊಟ್ಟಿರ್ತಕ್ಕಂಥದ್ದು ಇಡೀ ನಮ್ಮ ಜಿಲ್ಲೆಯ ಜನತೆಗೆ ಗೊತ್ತಾಗಿದೆ, ರಾಜ್ಯ ಜನತೆಗೂ ಗೊತ್ತಾಗಿದೆ. ಇವತ್ತು ನಮ್ಮ ತಾಲೂಕಿನ ಜನ ಯಾವುದೇ ಪಕ್ಷಪಾತ ಇಲ್ಲ, ಸರ್ಕಾರದ ವಿರುದ್ಧ ಎಲ್ಲ ಸಂಘಟನೆ ಪರ ಎಲ್ಲ ಆ, ಸಂಘಗಳು, ಎಲ್ಲ ಇವತ್ತಿರ್ತಕ್ಕಂಥ ತಾಲೂಕಿನ ಚಿಂತಕರು, ಬುದ್ಧಿಜೀವಿಗಳು, ಸಾಹಿತಿಗಳು, ಎಲ್ಲ ವ್ಯಾಪಾರಸ್ಥರು ಇವತ್ತು ಎಲ್ಲರೂ ಇವತ್ತು ಅದಕ್ಕೆ ಬೆಂಬಲ ಕೊಟ್ಟಿರ್ತಕ್ಕಂಥದ್ದು. ಎಲ್ಲಿವರೆಗೆ ಇದು ಬೆಂಬಲ ಅಂದ್ರೆ, ಸರ್ಕಾರ ಏನು ಮಾಡಿರ್ತಕ್ಕಂಥ ಕೆಟ್ಟ ಕೆಲಸ ಏನು ಎರಡ್ನೂರು ಬೆಡ್ಡಿನ ಆಸ್ಪತ್ರೆ ಇವತ್ತು ಇಲ್ಲಿ ಅದು ರಿಸರ್ವ್ ಮೀಸಲು ಕ್ಷೇತ್ರ ಇದು. ಇಲ್ಲಿ ಬರ್ತಕ್ಕಂಥ ದಿನಾಲು ಒಂದು ಆಸ್ಪತ್ರೆಗೆ ಸುಮಾರು ಏಳುನೂರಿಂದ ಎಂಟುನೂರು ಪೇಷಂಟ್ಗಳು ಬರ್ತಾವೆ. ನಮ್ಮ ತಾಲೂಕದಲ್ಲೇ ಪಕ್ಕದ ತಾಲೂಕುಗಳು ಕೂಡ ಇಲ್ಲಿ ಬರ್ತಕ್ಕಂಥದ್ದು ನಡೀತಿದೆ, ತ- ಪಕ್ಕದ ತಾಲೂಕು ಪೇಷಂಟ್ಗಳು ಕೂಡ. ಇಂಥ ದೊಡ್ಡ ಮಟ್ಟದಲ್ಲಿ ಇವತ್ತು ತೊಂದರೆ ಇರ್ತಕ್ಕಂಥ ಸಮಸ್ಯೆ ಇರತಕ್ಕಂಥ ಆಸ್ಪತ್ರೆಯಲ್ಲಿ ಇವತ್ತು ಜಿಲ್ಲಾ ಆಸ್ಪತ್ರೆನ ಮೇಲ್ದರ್ಜೆಗೇರಿಸಿ ಲಿಂಗಸೂರಿಗೆ ಕೊಟ್ಟು ಇವತ್ತು ಕಸ್ಕೊಂಡಿರ್ತಕ್ಕಂಥ ಎಷ್ಟು ಇದು ಆ, ಇದು ತೋರ್ತಕ್ಕಂಥದ್ದು. ಸರ್ಕಾರ ಇವತ್ತೇನು ಕಾಂಗ್ರೆಸ್ ಸರ್ಕಾರ ಮಾಡಿದೆ, ಇದು ಬಹಳ ದೊಡ್ಡ ಅನ್ಯಾಯ ಮಾಡಿದೆ. ಇದು ಮೀಸಲು ಕ್ಷೇತ್ರದ ಏನ್ ಮಾಡಿ ತೆಗೆದಿರ್ತಕ್ಕಂಥದ್ದು ಏನು ಐತಲ್ಲ ಆಸ್ಪತ್ರೆ, ಇದು ನಮ್ಮ ಹೋರಾಟ. ಇವತ್ತು ಆಸ್ಪತ್ರೆ ಮರಳಿ ಲಿಂಗಸೂರು ಕೊಡೋವರೆಗೆ ನಾವು ಹೋರಾಟ ನಿಲ್ಸಲ್ಲ. ಏನಾದ್ರೂ ಘಟನೆಗಳಾದವು ಮುಂದಿನ ದಿನಗಳಲ್ಲಿ ಅದಕ್ಕೆ ಸರ್ಕಾರನೇ ಹೊಣೆಗಾರ ಆಗುತ್ತೆ ಇದರಲ್ಲಿ. ಯಾಕಂದ್ರೆ ಭಾರತೀಯ ಜನತಾ ಪಕ್ಷ ಸರ್ಕಾರ ಅಂದ್ರೆ ತ- ಶ- ಶಾಸಕರಾದ್ರಂತಾನೆ ತೆಗೆದಿರ್ಬೋದು ಇವತ್ತಿನ ಇದನ್ನ. ನಾವು ಅನ್ಕೊಂಡಿವಿ ಇವತ್ತು ಮೀಸಲು ಕ್ಷೇತ್ರ ಶಾಸಕರುಗಳು ನಾವು, ಇಲ್ಲಿರ್ತಕ್ಕಂಥ ಸಮಸ್ಯೆಗಳು ಬೇರೆ ನಮಗೆ. ಇವತ್ತೇನು ಸರ್ಕಾರ ಮಾಡಿದಂತ ಕೆಟ್ಟ ಕೆಲಸ ಅಂದ್ರೆ ಯಾವ ಕಾರಣಕ್ಕೂ ನಾವು ಹೋರಾಟ ನಿಲ್ಸಲ್ಲ. ನಮಗೆ ನ್ಯಾಯ ಸಿಗೋವರೆಗೂ, ಎರಡ್ನೂರು ಬೆಡ್ ಆಸ್ಪತ್ರೆ ಮರಳಿ ಲಿಂಗಸೂರು ಕೊಡೋವರೆಗೂ ಯಾವ ಕಾರಣಕ್ಕೂ ನಾವು ಹೋರಾಟ ನಿಲ್ಸಲ್ಲ. ಇದು ಖಂಡಿತವಾಗಿ ಹೋರಾಟ ಕಂಟಿನ್ಯೂ ಆಗುತ್ತೆ. ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ತುಕೊಂಡು ಆದಷ್ಟು ಬೇಗನೆ ಆಸ್ಪತ್ರೆ ಮರಳಿ ಕೊಡ್ಬೇಕಂತೇಳಿ ಸರ್ಕಾರಕ್ಕೆ ನಮ್ಮ ಮನವಿಯನ್ನ ಮಾಡ್ಕೊತೀನಿ.
ಸರ್, ಅದೇ ಅಲ್ಲದೆ ನಿಮಗೆಲ್ಲ ನಿಮಗೂ ಕೂಡ ಗೊತ್ತು, ನಮ್ಮ ಒಂದು ಎ ಪಿ ಎಂ ಸಿ ಕೂಡ ಲಿಂಗ್ ಸಿನ್ನೂರಿ ಟ್ರಾನ್ಸ್ಫರ್ ಆಯ್ತು. ಆಮೇಲೆ ಆರ್ ಟಿ ಆಫೀಸ್ ಕೂಡ ಸಿನ್ನೂರಿ ಟ್ರಾನ್ಸ್ಫರ್ ಆಯ್ತು ಅಂತ ಹೇಳಿ ಜನರು ಹೇಳ್ತಾ ಇದ್ದಾರೆ. ಸರ್, ಈ ತರ ಆಗೋಕೆ ಏನ್ ಕಾರಣ ಸರ್?
ನೋಡಿ, ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ನಾವು ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಶಾಸಕರುಗಳು. ಇವತ್ತು ಸರ್ಕಾರಗಳು ಏನೋ ಆದೇಶ ಮಾಡ್ಕೋಬೇಕಂದ್ರೆ ಸರ್ಕಾರಕ್ಕೆ ಪವರ್ ಇದೆ, ಅವ್ರು ಏನ್ ಬೇಕಾದ್ರೂ ಆದೇಶ ಮಾಡ್ಕೋಬಹುದು ಇವತ್ತು. ಆದ್ರೆ ಇಲ್ಲಿ ಏನೋ ಆಗಿರ್ತಕ್ಕಂಥ ಮಂಜೂರಾತಿ ಆದಂಥ ನೀವು ಇಲ್ಲಿಂದ ತೆಗಿತಾರಲ್ಲ, ಇದು ದೊಡ್ಡ ತಪ್ಪು ಮಾಡ್ತಾ ಇದೆ ಸರ್ಕಾರ. ಅದು ಇವತ್ತು ನಿನ್ನೆದಿರ್ತಕ್ಕಂಥ ಆಫೀಸ್ಗಳಲ್ಲ, ಅವು ಬಹುಕಾಲಗಳಿಂದ ಇರ್ತಕ್ಕಂಥ ಆಫೀಸ್ಗಳು. ಲಿಂಗಸೂರು ತಾಲೂಕು ಅಂದ್ರೆ ಜಿಲ್ಲಾ ಮಟ್ಟದಲ್ಲಿ ಇವತ್ತು ಜಿಲ್ಲಾ ಬೆಳವಣಿಗೆಯಲ್ಲಿ ಕಾಣತಕ್ಕಂಥ ಮಟ್ಟದಲ್ಲಿ ಇವತ್ತು ಲಿಂಗಸೂರು ತಾಲೂಕು ಬೆಳೀತಾ ಇದೆ. ಇಲ್ಲಿರ್ತಕ್ಕಂಥ ಸಮಸ್ಯೆಗಳು ಇವತ್ತು ಸರ್ಕಾರ ಏನಾದ್ರು ಗಮನಿಸದೆ ಹೋದ್ರೆ ಇವತ್ತು ಮುಂದಿನ ದಿನಗಳಲ್ಲಿ ಜನರು ಏನಿದೆ ಇವತ್ತು ಲಿಂಗಸೂರು ತಾಲೂಕಿನ ಜನ ಅವ್ರಿಗೆ ತಕ್ಕ ಪಾಠ ಕಲಿಸ್ತಾರೆ ಸರ್ಕಾರಕ್ಕೆ. ಸರ್ಕಾರದಲ್ಲಿ ನಾವು ಒತ್ತಡ ಹಾಕ್ತೀವಿ, ಹೋರಾಟ ಮಾಡ್ತೀವಿ. ಈಗೇನು ಅಧಿವೇಶನ ನಡೀತದೆ ಈ ತಿಂಗಳ ಅಧಿವೇಶನದಲ್ಲಿ ಇಡೀ ಭಾರತೀಯ ಜನತಾ ಪಕ್ಷದ ನಮ್ಮ ಮುಖಂಡರುಗಳನ್ನ, ವಿರೋಧ ಪಕ್ಷದ ನಾಯಕರನ್ನ, ಪಕ್ಷದ ಅಧ್ಯಕ್ಷರನ್ನ, ಮುಖಂಡರು ಎಲ್ಲರೂ ಸಮ್ಮುಖದಲ್ಲಿ ತಗೊಂಡು ಇವತ್ತು ನಮ್ಮ ತಾಲೂಕಿನ ಬಗ್ಗೆ ನಾವು ಹೋರಾಟ ಮಾಡಕ್ಕೆ ನಾವು ಸಿದ್ಧರಾಗಿದ್ದೀವಿ. ಇಲ್ಲಿ ಇಲ್ಲಿ ಏನು ಲೋಕಲ್ ಸಮಸ್ಯೆ ಇದೆಯಲ್ಲ, ಇಲ್ಲೆಲ್ಲರೂ ನಮಗೆ ಸಾಥ್ ಬಿಟ್ಟಿದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಇಲ್ಲಿ ಯಾವ್ಯಾವ್ರಿಗೆ ಹೋರಾಟ ನಮ್ಮದಂದ್ರೆ ಎರಡ್ನೂರು ಬೆಡ್ಡಿನ ಆಸ್ಪತ್ರೆ ಒಳ್ಳೆ ಲಿಂಗಸೂರು ಕೊಡೋವರೆಗೆ ನಮ್ಮ ಹೋರಾಟ ಖಂಡಿತವಾಗಿ ನಿಲ್ಸಲ್ಲ. ಆಸ್ಪತ್ರೆ ತಗೊಂಡೇ ತಗೊಂತೀವಿ, ಸರ್ಕಾರ ಕೊಡ್ಲೇಬೇಕು ನಮಗೆ ಒಳ್ಳೆ ಯಾವುದೇ ಕಾರಣಕ್ಕೆ.